ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಪ್ರಕರಣದ ಕುರಿತು ಸಚಿವ ದಿನೇಶ್ ಗುಂಡೂರಾವ್ ಚಿಕ್ಕಮಗಳೂರಿನಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಷಡ್ಯಂತ್ರದ ಬಗ್ಗೆ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳುತ್ತಾರೆ. ಇನ್ನು ತನಿಖೆಯಲ್ಲಿ ಸರ್ಕಾರ ಭಾಗವಹಿಸಲ್ಲ, ಪೊಲೀಸರು ಮಾಡುತ್ತಾರೆ. ತನಿಖೆ ಹಾಗೂ ಸಾಕ್ಷಿಗಳ ಆಧಾರದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮ. ವೈಯಕ್ತಿಕ ವಿಚಾರ ಇನ್ಯಾರಿಗೋ ತೊಂದರೆ ಕೊಡೋದು ಇಲ್ಲವೇ ಇಲ್ಲ. ಆರಂಭದಿಂದಲೂ ನಮ್ಮ ಸರ್ಕಾರ ಪ್ರಕರಣದಲ್ಲಿ ನಿಷ್ಪಕ್ಷಪಾತವಾಗ್ತದೆ. ವರದಿ ಯಾವಾಗ ಕೊಡ್ತಾರೆ ಎಂದು ನಾನು ಹೇಳಲು ಆಗುವುದಿಲ್ಲ. Chikkamagalur ಜಿಲ್ಲೆ ಲಕ್ವಳ್ಳಿಯಲ್ಲಿ ದಿನೇಶ್ ಗುಂಡೂರಾವ್ ಹೇಳಿಕೆಯೊಂದನ್ನು ನೀಡಿದ್ದಾರೆ.
ಎಸ್ ನೋಡಿ, ನಾವು ತನಿಖೆಯಲ್ಲಿ ನಾವೇನು ಭಾಗವಹಿಸೋದಿಲ್ಲ. ಸರ್ಕಾರ ಪೊಲೀಸವ್ರು ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ, ತನಿಖೆಯಲ್ಲಿ ಏನು ಬರ್ತದೆ ಅದರ ಪ್ರಕಾರ ಸಾಕ್ಷಿಗಳ ಆಧಾರದ ಮೇಲೆ ಕ್ರಮ ತಗೊಳ್ತೀವಿ ಹೊರತು ಯಾರ್ದೋ ಒಬ್ಬರ ವೈಯಕ್ತಿಕ ವಿಚಾರ, ಯಾರಿಗೊಬ್ಬರಿಗೆ ಸಪೋರ್ಟ್ ಮಾಡಬೇಕು, ಯಾರೊಬ್ಬರಿಗೆ ನಾವು ತೊಂದರೆ ಕೊಡಬೇಕು ಅಂತ ಇಲ್ಲವೇ ಇಲ್ಲ. ನಾವು ನಮ್ಮ ಹೆಜ್ಜೆ, ನಮ್ಮ ಸರ್ಕಾರ ಆದ ನಂತರದಿಂದನೂ ಕೂಡ ನಾವು ನಿಷ್ಪಕ್ಷಪಾತವಾಗಿದ್ದು ಮತ್ತು ಎಸ್ ಐ ಟಿಯಿಂದ ಸತ್ಯಾಂಶ ಹೊರಗೆ ಬರ್ತಾ ಇದೆ ಮತ್ತು ಯಾರು ಇದಕ್ಕೆ ಕಾರಣಕರ್ತರು, ಇದು ಇದರಲ್ಲಿ ಏನೊಂದು ಕಾನ್ಸ್ಪಿರಸಿ ಇದೆ ಅದ್ರ ಬಗ್ಗೆನೂ ಮಾಹಿತಿ ಬಂದಿದೆ. ಅವ್ರ ಮೇಲೆಲ್ಲ ಕ್ರಮ ತಗೊಳ್ತಾ ಇದ್ದಾರೆ, ಮುಕ್ತವಾದಂಥ ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಅವ್ರು ಈಗಾಗಲೇ ಕೊಡ್ತಾ ಇದ್ದಾರೆ. ನಾನು ನಾನು ಹೇಳಿ ಇಷ್ಟು ಬೇಗ ಹೇಳಕ್ಕೆ ಬರೋದಿಲ್ಲ ಯಾವಾಗ ಕೊಡಬೇಕು ಯಾವಾಗ ಅವ್ರು ಪೂರ್ತಿ ಆಗಿದ ತಕ್ಷಣ ಕೊಡ್ತಾರೆ. ಬಟ್ ಅವರು ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಏನೇನು ಬರ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಈ ಷಡ್ಯಂತ್ರ ಏನಿದೆ ಅದರ ಬಗ್ಗೆನೂ ಕೂಡ ಅವ್ರು ಸಾಕಷ್ಟು ಕ್ರಮ ತಗೊಳ್ತಾರೆ.